ಧರ್ಮಸ್ಥಳವು ಒಂದು ಪುಣ್ಯಕ್ಷೇತ್ರ. ಆ ಪುಣ್ಯಕ್ಷೇತ್ರವನ್ನು ನಡೆಸುತ್ತಿರುವ ಅಧಿಕಾರಿಗಳ ಹೆಸರ್ಯಾರು ನೋಡೋಣ. ಮೊದಲಾಗಿ ಧರ್ಮಕ್ಷಣವು ಧರ್ಮಸ್ಥಳವು ಕರ್ನಾಟಕದ ಮೊದಲನೇ ಸ್ಥಾನದಲ್ಲಿದೆ. ಪ್ರಸಿದ್ಧ ತಾಣದಲ್ಲಿ ದೇವಸ್ಥಾನ ತಿರುಪತಿ ತಮಿಳುನಾಡಲ್ಲಿ ಹೇಗೋ ಕರ್ನಾಟಕದ ಧರ್ಮಸ್ಥಳವೂ ಹಾಗೆ. ಇದೊಂದು ಪುಣ್ಯಕ್ಷೇತ್ರ. ಈ ಪುಣ್ಯಕ್ಷೇತ್ರಕ್ಕೆ ಬಂದು ಹೋದರೆ ಸ್ವ ನೆಮ್ಮದಿ ಸಿಗುತ್ತೆ ಅಂತ ಭಕ್ತಾದಿಗಳ ಭಾವನೆ. ಯಾರ್ಯಾರು ನಡೆಸ್ತಾರೆ ನೋಡೋಣ. ಮೊದಲನೇದಾಗಿ ವರ್ಮಣ್ಣ ಹೆಗಡೆ, ಎರಡನೇದಾಗಿ ಪದ್ಮಯ್ಯ ಹೆಗಡೆ, ಮೂರನೇದಾಗಿ ಚಂದಯ್ಯ ಹೆಗಡೆ, ನಾಲ್ಕನೇದಾಗಿ ದೇವ ದೇವರಾಜ್ ಹೆಗಡೆ, ಹದಿನೈದು ಮಂಜಯ್ಯ ಹೆಗಡೆ, ಆರು ಜೀನಪ್ಪ ಹೆಗಡೆ, ಏಳು ಚಂದಯ್ಯ ಹೆಗಡೆ, ಎಂಟು ದೇವ ಪ್ರಜ್ಜು ಪೂಜಾ ಹೆಗ್ಡೆ, ಒಂಬತ್ತು ಅನಂತತ್ಯ ಹೆಗ್ಡೆ, ಹತ್ತು ವಾಸ್ತುಬಯ್ಯ ಹೆಗ್ಡೆ, ಹನ್ನೊಂದರಾಗಿ ಗುಮಣ್ಣ ಹೆಗ್ಡೆ, ಹನ್ನೆರಡು ವರದ್ಯ ಹೆಗ್ಡೆ, ಹದಿಮೂರು ಚಂದ್ರಯ್ಯ ಹೆಗ್ಡೆ, ಹದಿನಾಲ್ಕು ಕುಮಾರಯ್ಯ ಹೆಗ್ಡೆ, ಹದಿನೈದು ಚಂದ್ರಯ್ಯ ಹೆಗ್ಡೆ, ಹದಿನಾರು ಮಂಜಯ್ಯ ಹೆಗ್ಡೆ, ಹದಿನೇಳು ಧರ್ಮಪಾಲ ಹೆಗ್ಡೆ. ಮತ್ತು ಇವರ ಆಳ್ವಿಕೆಗಳು ನಿಮಗೆ ಗೊತ್ತಿಲ್ಲ. ಹದಿನೆಂಟು ಚಂದ್ರಯ್ಯ ಹೆಗ್ಡೆ ಸಾವಿರದ ಒಂಬೈನೂರ ಹದಿನೆಂಟು ಸಿ. ಹತ್ತೊಂಬತ್ತು ಮಂಜಯ್ಯ ಹೆಗ್ಡೆ ಅವರು ಸಾವಿರದ ಒಂಬೈನೂರ ಹದಿನೆಂಟರಿಂದ ಸಾವಿರದ ಒಂಬೈನೂರ ಐವತ್ತೈದರ ನಡೆಸಿದರು. ಇಪ್ಪತ್ತರಾಗಿ ರಾಮನಾಥರಾಮ ಹೆಗ್ಡೆ ಸಾವಿರದ ಒಂಬೈನೂರ ಐವತ್ತೈವತ್ತು ಐವತ್ತೈದರಿಂದ ಸಾವಿರದ ಒಂಬೈನೂರ ಅರವತ್ತೆಂಟರವರೆಗೆ ನಡೆಸಿದರು. ಇಪ್ಪತ್ತೊಂದು ವೀರೇಂದ್ರ ಹೆಗ್ಗಡೆ ಅವರು ಅಕ್ಟೋಬರ್ ಇಪ್ಪತ್ತಾರರಿಂದ ಸಾವಿರದ ಒಂಬೈನೂರ ಅರವತ್ತೆಂಟು ಈಗಲೂ ನಡೆಸ್ತಾ ಇದ್ದಾರೆ. ಧರ್ಮಸ್ಥಳ ಕ್ಷೇತ್ರದ ಸೇವೆಯಾಗಿ ಇವರ ನಿಜವಾದ ಬಂಡವಾಳ.